Friends, welcome back my dreams with V P Kannada ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ ಅಂತ ಹೇಳ್ತಾ ನಾನಿವತ್ತೊಂದು bridal ಡಿಸೈನ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಅದಕ್ಕೆ ನಾನು ಸಿಲ್ವರ್ ಕಲರು ಆರಳೆ ಥ್ರೆಡ್ನ ಸುತ್ತಿಟ್ಕೊಂಡಿದ್ದೀನಿ ಈ ರೀತಿ, ಮತ್ತು ಗ್ರೀನ್ ಕಲರು ಆರಳೆ ಥ್ರೆಡ್ನ ಸುತ್ತಿಟ್ಕೊಂಡಿದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ನೋಡಿ, ಸಿಂಗಲ್ ಲಾಕ್ನ ಬಟ್ಟೆಗೆ ಸೇರಿಸಿ ಎರಡು ಟೈಮ್ ಮಾಡ್ಕೊಂಡಿದ್ದೀನಿ. ಫೋರ್ ಚೈನ್ ತಗೋಬೇಕು. One two three four. Four chain ತಗೊಂಡು ಗ್ಯಾಪ್ ನೋಡ್ಕೊಳ್ಳಿ. ಗ್ಯಾಪ್ ನೀಟಾಗಿ ನೋಡಿಕೊಂಡು ಬಟ್ಟೆಗೆ ನೀಟಾಗಿ ಸೇರಿಸಿ ಸಿಂಗಲ್ ಲಾಕ್ನ ಮಾಡ್ಕೊಳ್ಳಿ. ಇಲ್ಲಿ ಒನ್ ಟೈಮ್ ಮಾಡಿಕೊಂಡ್ರೆ ಸಾಕು. ಸ್ಟಾರ್ಟಿಂಗ್ ಎಂಡಿಂಗ್ ಮಾತ್ರ ಟೂ ಟೈಮ್ ಲಾಕ್ನ ಮಾಡ್ಕೋಬೇಕು. ನೋಡಿ, ಮತ್ತೆ four chain three four chain ಮಾಡಿಕೊಂಡು ನಾವಿಲ್ಲಿ ತ್ರೀ ಚೈನ್ ಗ್ಯಾಪಿಗೆ ಲಾಕ್ನ ಮಾಡ್ಕೊಬೇಕು. ತ್ರೀ ಚೈನ್ ಗ್ಯಾಪಿಗೆ ಲಾಕ್ನ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಇದು ಈ ರೀತಿ ಮೇಲೆ ಬಂದಂಗೆ ಇರಬೇಕು ನೋಡಿ, ಈ ರೀತಿ. ಮತ್ತು ಫೋರ್ ಚೈನ್ ಥ್ರೆಡ್ ಆದಷ್ಟು ಎಲ್ಲ ಥ್ರೆಡ್ನು ನೀಟ್ ಈ ರೀತಿ ನೀಟ್ ಮಾಡಿಕೊಂಡು ಹಾಕೊಳ್ಳಿ. ತ್ರೀ ಫೋರ್ ಫೋರ್ ಚೈನ್ನ ಫೋರ್ ಚೈನ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ನೋಡಿಕೊಂಡು ನೀಟಾಗಿ ಲಾಕ್ನ ಮಾಡ್ಕೊಳ್ಳಿ. ಸ್ಟ್ರೈಟಾಗಿ ಇಟ್ಕೊಂಡು ಲಾಕ್ನ ಮಾಡ್ಕೋಬೇಕು. ಸಿಂಗಲ್ ಲಾಕ್ ಅಥವಾ ಸಿಂಗಲ್ ಕ್ರೋಶೆ. ಮತ್ತು four chain three four four ಚೈನ್ನ ತಗೊಂಡು ನೋಡಿ, ಈ ಮೂರು ಒನ್ ಆರ್ಚ್ಗೆ ಮತ್ತು ಇಲ್ಲಿಂದ ತಗೋತಾ ಇರೋದು ಮತ್ತೊಂದು ಆರ್ಚ್ಗೆ. ಫೋರ್ ಚೈನ್ ತಗೊಂಡು ಎಲ್ಲಿಗೆ ಬರುತ್ತೆ ನೋಡ್ಕೊಂಡು ನೀಟಾಗಿ ಸಿಂಗಲ್ ಲಾಕ್ನ ಇಲ್ಲಿ ಮಾಡ್ಕೊಳ್ಳಿ. ಈ ರೀತಿ ಸಿಂಗಲ್ ಲಾಕ್ನ ಮಾಡಿಕೊಂಡು ಮತ್ತೆ ಫೋರ್ ಚೈನ್ನ ನೀವಿಲ್ಲಿ ಈ ರೀತಿ ಸಿಂಗಲ್ ಲಾಕ್ನ ಮಾಡಿಕೊಂಡು ಮತ್ತೆ ಫೋರ್ ಚೈನ್ನ ನೀವಿಲ್ಲಿ ಹಾಕೋಬೇಕಾಗುತ್ತೆ. ಫೋರ್ ಚೈನ್ ಹಾಕ್ಕೊಂಡು ತ್ರೀ ಚೈನ್ ಗ್ಯಾಪಿಗೆ ನೀವಿಲ್ಲಿ ಲಾಕ್ನ ಮಾಡ್ಕೊಳ್ಳಿ. ನಂತರ ಫೋರ್ ಚೈನ್ ಫೋರ್ ಚೈನ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ನೀಟಾಗಿ ನೋಡಿಕೊಂಡು ಅಲ್ಲಿಗೆ ಬಟ್ಟೆಗೆ ಸೇರಿಸಿ ಲಾಕ್ನ ಮಾಡ್ಕೋಬೇಕು.
ನಾನಿಲ್ಲಿ ಎರಡು ಚೈನ್ ಎರಡು ಆರ್ಚ್ಗೆ ಬೇಕಾದಷ್ಟು ಚೈನ್ನ ತೋರಿಸಿದ್ದೀನಿ. ಟೋಟಲ್ಲು ಆರು ಆರು ಚೈ ಆರು ಸಲ ಫೋರ್ ಫೋರ್ ಚೈನ್ ಹಾಕ್ಕೊಂಡಿದ್ದೀನಿ. ಎರಡು ಸಲ ಮಾತ್ರ ಮಿಡಲಲ್ಲಿ ತ್ರೀ ಚೈನ್ ಗ್ಯಾಪಿಗೆ ಲಾಕ್ನ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಮೂರು ಆರ್ಚ್ನ ಡಿಸೈನ್ ಮಾಡಿ ತೋರಿಸ್ತೀನಿ. ನೀವು ಸೀರೆ ಫುಲ್ಲು ಇದೇ ರೀತಿ ಕಂಪ್ಲೀಟ್ ಮಾಡ್ಕೊಳ್ಳಿ.
ನಾಲ್ಕು, ಒಂದು ಸಾರಿ, ಎರಡು ಸಾರಿ, ಮೂರು ಸಾರಿ, ಈ ಮೂರು ಆರ್ಚು, ಮೂ ಸಾರಿ ಮೂರು ನಾಲ್ಕು ನಾಲ್ಕು ಚೈನ್ ತಗೊಂಡಿದ್ದೀನಲ್ಲ, ಈ ಮೂರು ಒಂದು ಆರ್ಚ್ಗೆ ಮತ್ತು ಈ ಮೂರು ಒಂದು ಆರ್ಚ್ಗೆ ಮತ್ತು ಈ ಮೂರು ಒಂದು ಆರ್ಚ್ಗೆ. ನಾನಿಲ್ಲಿ ಆರ್ಚ್ಗೆ ಕುಚ್ಚು ಕಟ್ತೀನಿ, ಆದ್ದರಿಂದ ನಾನಿಲ್ಲಿ ಕುಚ್ಚು ಕಟ್ಟೋಕ್ಕೆ ಸ್ಪೇಸ್ ಬಿಟ್ಟಿಲ್ಲ. ನೋಡಿ, ತ್ರೀ ಚೈನ್ ಹಾಕಿ ಥ್ರೆಡ್ ಥ್ರೆಡ್ ಎಳೆದು ಥ್ರೆಡ್ನ ಕಟ್ ಮಾಡ್ಕೊಳ್ಳಿ. ಈ ರೀತಿ ಮಾಡಿಕೊಂಡು ಥ್ರೆಡ್ ಎಳೆದು ಥ್ರೆಡ್ನ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಬ್ಯಾಕ್ ಸೈಡ್ಗೆ ಈ ರೀತಿ ಗ್ಲೂ ಹಾಕಿ ಸ್ಟಿಕ್ ಮಾಡ್ಕೊಳ್ಳಿ. ನೋಡಿ, ನಾವೆಲ್ಲಿಗೆ ಲಾಕ್ ಹಾಕ್ಕೊಂಡು ಸ್ಟಾರ್ಟ್ ಮಾಡಿದ್ವಿ ಸಿಂಗಲ್ ಲಾಕು, ನಾನು ಅಲ್ಲಿಂದನೇ ಸ್ಟಾರ್ಟ್ನ ಮಾಡ್ಕೊತಾ ಇದ್ದೀನಿ. ಎರಡು ಸಾರಿ ಲಾಕ್ ಮಾಡಿ ತಗೊಂಡಿದ್ನಲ್ಲ, ಅಲ್ಲಿಗೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಮತ್ತೊಂದು ಸಿಂಗಲ್ ಲಾಕ್, ಒಂದು ಸಿಂಗಲ್ ಲಾಕ್ನ ಮಾಡ್ಕೊಂಡಿದ ನಂತರ ಮಾಡ್ಕೊಂಡಿದ ನಂತರ ಈ ಚೈನ್ ಕೆಳಗಡೆಯಿಂದ ಹೋಗಿ ನೋಡಿ, ಚೈನ್ ನೋಡಿ ನಾವು ಲಾಕ್ನ ಮಾಡ್ಕೊಂಡ್ವಿ. ಬಟ್ಟೆಗೆ ಸೇರಿಸಿ ಎರಡು ಸಿಂಗಲ್ ಲಾಕ್ ಹಾಕಿದ್ವಲ್ಲ ಸ್ಟಾರ್ಟಿಂಗು, ಅಲ್ಲಿ ಸೆಂಟ್ರಲ್ಲಿ ಹೋಗಿ ನೀಡಲ್ನ ಹಾಕಿ ಥ್ರೆಡ್ನ ತಂದು ಸಿಂಗಲ್ ಲಾಕ್ನ ಮಾಡಿದ್ದೀವಿ. ಸಿಂಗಲ್ ಲಾಕ್ ಮಾಡ್ಕೊಂಡ ನಂತರ ನೋಡಿ, ಈ ಚೈನ್ ಫಸ್ಟ್ ಚೈನ್ ಹಾಕಿದ್ದೀವಲ್ಲ, ಆ ಚೈನಿಗೆ ಸೇರಿಸಿ ಈ ರೀತಿ ಥ್ರೆಡ್ನ ತಂದು ಚೈನಿಗೆ ಸೇರಿಸಿ ಒಂದು ಸಿಂಗಲ್ ಲಾಕ್ನ ನೀವಿಲ್ಲಿ ಮಾಡ್ಕೊಳ್ಳಿ. ಆರ್ಚ್ ಮಾಡುವಾಗ ಜಾರಲ್ಲ, ಅದಕ್ಕೋಸ್ಕರ ಈ ರೀತಿ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಡಬಲ್ ಕ್ರೋಶನ ಮಾಡ್ಕೊತಾ ಇದ್ದೀನಿ, ಅದಕ್ಕೋಸ್ಕರ ನಾನು ನೀಡ್ಲ ಮೇಲೆ ಎರಡು ಟೈಮು ಥ್ರೆಡ್ನ ಸುತ್ಕೊಂಡಿದ್ದೀನಿ. ಥ್ರೆಡ್ನ ಸುತ್ಕೊಂಡು ನೋಡಿ, ಇದನ್ನು ಬಿಟ್ಟು ಈ ಆರ್ಚ್ಗೆ ಎರಡನೇ ಸಾರಿ ಈ ಚೈನ್ನ ಬಿಟ್ಟು ಎರಡನೇ ಚೈನ್ ಕೆಳಗಡೆ ನೀಡಲ್ನ ಹಾಕಿ ಥ್ರೆಡ್ನ ಈ ರೀತಿ ಎಳ್ಕೊತೀನಿ. ಎಳ್ಕೊಂಡು ಎರಡು ದಾರಕ್ಕೊಂದು ಟೈಮು, ಮತ್ತು ಎರಡು ದಾರಕ್ಕೊಂದು ಟೈಮು, ಮತ್ತು ಈ ಎರಡು ದಾರ ಸೇರಿಸಿ ಒಂದು ಟೈಮ್. ನೋಡಿ, ಮೂರು ಸಾರಿ ಎರಡೆರಡು ದಾರನ ಲಾಕ್ ಮಾಡಿ ಮಾಡಿಕೊಂಡು ನಾವಿಲ್ಲಿ ಬರಬೇಕು. ನೋಡಿ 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 ನೀಡ್ಲ ಮೇಲೆ one time, two time, two time ಥ್ರೆಡ್ನ ಸುತ್ಕೊಳ್ಳಿ. ಥ್ರೆಡ್ನ ಸುತ್ಕೊಂಡು ನೋಡಿ, ಒನ್ ಟೈಮ್, ಎರಡು ಟೈಮ್ ಥ್ರೆಡ್ನ ಈ ರೀತಿ ಸುತ್ಕೊಂಡು ಈ ರೀತಿ ಮೇಲೆ ಎಳ್ಕೊಳ್ಳಿ. ಸ್ವಲ್ಪ ಚೈನ್ ಕೆಳಗಡೆಯಿಂದ ಬಂದು ಥ್ರೆಡ್ನ ಎಳ್ಕೊಂಡು ಎರಡು ದಾರ ಒನ್ ಟೈಮ್, ಮತ್ತು ನೋಡಿ ಈ ಎರಡು ದಾರ ಒನ್ ಟೈಮ್, ಮತ್ತು ಈ ಎರಡು ದಾರ ಸೇರಿಸಿ ಮತ್ತೊಂದು ಟೈಮ್, ಒನ್ ಟೈಮ್, ಎರಡು ಟೈಮ್ ನೀಡ್ಲ ಮೇಲೆ ಥ್ರೆಡ್ನ ಸುತ್ಕೊಳ್ಳಿ. ಚೈನ್ ಕೆಳಗಡೆಯಿಂದ ಬಂದು ಎರಡು ದಾರ ಒಂದು ಸಾರಿ, ಮತ್ತೆರಡು ದಾರ ಒಂದು ಸಾರಿ, ಮತ್ತು ಈ ಎರಡು ದಾರ ಸೇರಿಸಿ ಒಂದು ಸಾರಿ.
ನೋಡಿ, ಈ ರೀತಿ ಥ್ರೆಡ್ನ ಸುತ್ಕೋಬೇಕು. ನಾವಿಲ್ಲಿ ತ್ರಿಬಲ್ ಕ್ರೋಶ ಮಾಡ್ತಾ ಇರೋದು. ಎರಡು ದಾರ ಸೇರಿಸಿ ಒನ್ ಟೈಮ್, ಮತ್ತು ಈ ಎರಡು ದಾರ ಸೇರಿಸಿ ಒನ್ ಟೈಮ್, ಮತ್ತು ಈ ಎರಡು ದಾರ ಸೇರಿಸಿ ಇನ್ನೊಂದು ಟೈಮ್. ನೋಡಿ, ಇಲ್ಲಿ ಕೌಂಟ್ ಮಾಡೋಣ. One two three four five six seven eight nine ten. ನೋಡಿ, ಇದು ಚೈನ್ ಹಾಕಿದ್ವಲ್ಲ ಅದು ಇದು ಕೌಂಟಿಗೆ ಬರಲ್ಲ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತಾಗಿದೆ. ಇನ್ನು ತ್ರೀ ಕಂಬ ಮಾಡ್ಕೊಳ್ಳೋಣ, ಮೂರು ಕಂಬ ಮಾಡ್ಕೊಳ್ಳೋಣ. ಮತ್ತು ಲಾಸ್ಟ್ ಒನ್, ಎರಡು ದಾರದಲ್ಲಿ ಒಂದು, ಎರಡು ದಾರದಲ್ಲಿ ಒಂದು, ಮತ್ತು ಎರಡು ದಾರದಲ್ಲಿ ಒಂದು, ಈ ರೀತಿ ಮಾಡಿಕೊಂಡು ನೋಡಿ. ಒಂದೇ ತಾವಿದ್ರೆ ಈ ರೀತಿ ಸ್ವಲ್ಪ ಈ ರೀತಿ ಮಾಡ್ಕೊಳ್ಳಿ, ಬರುತ್ತೆ. ನೋಡಿ ಎಷ್ಟು ನೀಟಾಗಿ ತ್ರಿಬಲ್ ಕ್ರೋಶ ಕಂಬಗಳು ಆರ್ಚು ಬಂದಿದೆ ಅಂತ ನೋಡಿ. ಈ ರೀತಿ ಆದಮೇಲೆ ನೋಡಿ, ಈ ತ್ರಿಬಲ್ ಇದು ಈ ಸಿಂಗಲ್ ಕ್ರೋಶಗೆ ಸೇರಿಸಿ ನಾವು ಇಲ್ಲಿ ನಾಟನ್ನ ಹಾಕೋಬೇಕು. ನೀಡಲ್ನ ಹಾಕಿ ಥ್ರೆಡ್ ತಂದು ಸಿಂಗಲ್ ಕ್ರೋಶನ ನಾವಿಲ್ಲಿ ಮಾಡಿಕೊಂಡು ಮತ್ತೆ ನೋಡಿ ಈ ಚೈನ್ ಇದೆಯಲ್ಲ, ಈ ಚೈನಿಗೆ ಸೇರಿಸಿ ಸಿಂಗಲ್ ಕ್ರೋಶನ ನಾವಿಲ್ಲಿ ಮಾಡ್ಕೊಬೇಕು. ನಂತರ ನೋಡಿ, ನೀಡ್ಲ ಮೇಲೆ one time two time two time ಥ್ರೆಡ್ನ ಸುತ್ಕೊಳ್ಳಿ. ನೋಡಿ, ಈ ಕಂ ಈ ಚೈನ್ ಗ್ಯಾಪಲ್ಲಿ ಹೋಗಿ ನಾವು ನೀಡಲ್ನ ಹಾಕಿ ಥ್ರೆಡ್ನ ತಂದು ಎರಡು ದಾರ ಒಂದು ಮಾಡ್ಕೋಬೇಕು, ಮತ್ತು ಎರಡು ದಾರ ಒಂದು ಮಾಡಿ ಮತ್ತು ಎರಡು ದಾರ ಸೇರಿಸಿ ಒಂದನ್ನ ಮಾಡ್ಕೋಬೇಕು.
ಇದೇ ರೀತಿ ನೀಡ್ಲು ಮೇಲೆ ಎರಡು ಟೈಮ್ ಥ್ರೆಡ್ನ ಸುತ್ಕೊಳ್ಳಿ. ಎರಡು ಟೈಮ್ ಥ್ರೆಡ್ನ ಸುತ್ತಕೊಂಡು ಎರಡು ದಾರ ಸೇರಿಸಿ ಒಂದು ಮಾಡ್ಕೊಳ್ಳಿ, ಎರಡು ದಾರ ಸೇರಿಸಿ ಒಂದು ಮಾಡ್ಕೊಳ್ಳಿ. ಥ್ರೆಡ್ನ ಎಳ್ಕೊಳ್ಳುವಾಗ ಫಸ್ಟು ಏನು ಕಂಬ ತಗೊಂಡಿದ್ದೀರಾ ಅದೇ ಲೆಂತಿಗಿರಬೇಕು. ಅದೇ ರೀತಿ ನೋಡಿ, ನೀಡ್ಲು ಮೇಲೆ ಎರಡು ಟೈಮ್ ಥ್ರೆಡ್ನ ಸುತ್ತಕೊಂಡು ಎರಡು ದಾರ ಸೇರಿಸಿ ಒಂದು, ಎರಡು ದಾರ ಸೇರಿಸಿ ಒಂದು, ಮತ್ತು ಎರಡು ದಾರ ಸೇರಿಸಿ ಒಂದು, ಇದೇ ರೀತಿ ತ್ರೀ ಟೈಮ್ಸು ತಗೋಬೇಕು ಎರಡು ಎರಡು ದಾರನ. ಅದನ್ನು ತ್ರಿಬಲ್ ಕ್ರೋಶ ಅಂತ ಹೇಳ್ತಾರೆ. ನೀವು ಇಲ್ಲಿ ಡಬಲ್ ಕ್ರೋಶ ಬೇಕಾದರೂ ಮಾಡ್ಕೋಬೋದು. ನೀಡ್ಲು ಮೇಲೆ ಒಂದು ಟೈಮ್ ಥ್ರೆಡ್ನ ಸುತ್ತಕೊಂಡು ತ್ರಿಬಲ್ ಕ್ರೋಶ ಆಗಲ್ಲ ಅಂದರೆ ಡಬಲ್ ಕ್ರೋಶನೂ ಮಾಡ್ಕೊಂಬಂದು ಕಂಟಿನ್ಯೂ ಮಾಡ್ಬೋದು. ಇದೇ ರೀತಿ ಟ್ವೆಲ್ ಆರ್ಚ್ ಟ್ವೆಲ್ ಕಂಬನ ತಗೊಳ್ಳಿ. ನಾನಿಲ್ಲಿ ಒಂದು ಆರ್ಚ್ಗೆ ಟ್ವೆಲ್ ಕಂಬ ತಗೊಂಡಿದ್ದೀನಿ.
ಈಗ ಸಿಂಗಲ್ ಕ್ರೋಶೆ ಮಾಡಿದ್ದೀವಲ್ಲ ಇಲ್ಲಿ, ಇದಕ್ಕೆ ಸೇರಿಸಿ ನಾವಿಲ್ಲಿ ಈ ರೀತಿ ಲಾಕ್ನ ಮಾಡ್ಕೋಬೇಕು. ಲಾಕ್ನ ಮಾಡಿಕೊಂಡು ಚೈನಿಗೆ ಸೇರಿಸಿ ಒಂದು ಸಿಂಗಲ್ ಕ್ರೋಶೆ ಮಾಡಿಕೊಂಡು ಇದೇ ರೀತಿ ನೋಡಿ, ಇದೇ ರೀತಿ ಆರ್ಚ್ನ ಕಂಪ್ಲೀಟ್ ಮಾಡ್ಕೊಳ್ಳಿ. ಆಮೇಲೆ ಸೆಕೆಂಡ್ ಸ್ಟೆಪ್ನ ನಾನಿಲ್ಲಿ ತೋರಿಸ್ಕೊಡ್ತೀನಿ.
ನೋಡಿ, ನಾನಿಲ್ಲಿ ಮೂರು ಆರ್ಚ್ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಇವಾಗ ಥರ್ಡ್ ಸ್ಟೆಪ್ಪು ನೋಡ್ಕೊಳ್ಳೋಣ. ನೋಡಿ, ನಾವು ಮೊದಲು ಗ್ರೀನ್ ಕಲರ್ ಥ್ರೆಡ್ ಚೈನ್ ಹಾಕ್ಕೊಂಡು ಸ್ಟಾರ್ಟ್ ಮಾಡಿದ್ದೀವಲ್ಲ, ಡಬಲ್ ಸಿಂಗಲ್ not ಹಾಕ್ಕೊಂಡಿದ್ದೀವಲ್ಲ, ಅಲ್ಲಿಗೆ ನೀಡಲ್ನ ಹಾಕಿ ಮೊದಲು ಸಿಲ್ವರ್ ಕಲರ್ ಥ್ರೆಡ್ನ ತಗೊಂಡಿದ್ದೀನಿ. ಲಾಕ್ನ ಮಾಡ್ಕೋಬೇಕು. ಲಾಕ್ನ ಮಾಡ್ಕೊಂಡಿದ ನಂತರ ನೋಡಿ, ಇಲ್ಲಿ ಹೋಲ್ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಂದು ಸಿಂಗಲ್ ಲಾಕ್ ಅಥವಾ ಸಿಂಗಲ್ ಕ್ರೋಶನ ಮಾಡ್ತಾ ಬರಬೇಕು. ಪ್ರತಿ ಒಂದು ಗ್ಯಾಪ್ಗೂ ಮಾಡ್ತಾ ಬರಬೇಕು, ಒಂದು ಗ್ಯಾಪು ಮಿಸ್ ಮಿಸ್ ಮಾಡೋಗಿಲ್ಲ. ನೋಡಿ, ನೀಡಲ್ನ ಹಾಕಿ ಥ್ರೆಡ್ನ ತಂದು ಸಿಂಗಲ್ ಲಾಕು, ತುಂಬ ಸಿಂಪಲ್. ನೋಡಿ, ನೀಡಲ್ನ ಹಾಕಿ ಥ್ರೆಡ್ನ ತಂದು ಸಿಂಗಲ್ ಲಾಕು. ಇದೇ ರೀತಿ ಆರ್ಚ್ನ ಕಂಪ್ಲೀಟ್ ಮಾಡ್ಕೊಳ್ಳಿ. ಫುಲ್ ಆರ್ಚ್ ಕಂಪ್ಲೀಟ್ ಮಾಡ್ಕೊಳ್ತಾ ಬನ್ನಿ. ನೋಡಿ, ಇದೇ ರೀತಿ ನೀಡಲ್ನ ಹಾಕಿ ಥ್ರೆಡ್ನ ತಂದು ಎರಡು ದಾರ ಸೇರಿಸಿ ಒಂದು ಮಾಡ್ಕೋತಾ ಬರಬೇಕು.
ನೋಡಿ, ನಾವು ಇಲ್ಲಿ ನೋಡಿ ಈ ರೀತಿ ಈ ರೀತಿ ಹೋಲ್ ಇದೆಯಲ್ಲ, ಇಲ್ಲೂ ಕೂಡ ನೋಡಿ, ಇಲ್ಲಿ ನೋಡಿ ಚೈನಿಗೆ ಸೇರಿಸಿ ಲಾಕ್ನ ಮಾಡಿದ್ವಲ್ಲ, ಇಲ್ಲೂ ಕೂಡ ಸಿಂಗಲ್ ಲಾಕ್ನ ಮಾಡ್ತಾ ಬರಬೇಕು. ಪ್ರತಿಯೊಂದು ಹೋಲ್ಗೂ ನೀಡಲ್ನ ಹಾಕಿ ಸಿಂಗಲ್ ಲಾಕ್ನ ಮಾಡ್ತಾ ಬರಬೇಕು.
ಒಂದು ದಾರನ ಇಲ್ಲಿ ಮಿಸ್ ಮಾಡ್ಕೋಬೇಡಿ. ಸುಮ್ಮನೆ ನೀಡಲ್ನ ಹಾಕೋದು, ಥ್ರೆಡ್ನ ತಗೊಳ್ಳೋದು, ಈ ರೀತಿ ಎರಡು ದಾರ ಸೇರಿಸಿ ಲಾಕ್ನ ಮಾಡ್ಕೊಳ್ಳೋದು. ನೋಡಿ, ನೀಡಲ್ ಮೇಲೆ ಎರಡು ದಾರ ಇರುತ್ತೆ, ಎರಡು ದಾರ ಸೇರಿಸೋದು, ಲಾಕ್ನ ಮಾಡೋದು. ಇದೇ ರೀತಿ ಫುಲ್ಲು ಕಂಟಿನ್ಯೂ ಮಾಡ್ಕೊಳ್ಳಿ. ನೆಕ್ಸ್ಟ್ ಸ್ಟೆಪ್ಪು ಬೀಡ್ಸ್ ಹಾಕೊಳ್ಳೋಣ. ಇದಾದ ನಂತರ ಬೀಡ್ಸ್ ಹಾಕೋದು ತೋರಿಸ್ತೀನಿ ನೋಡಿ. ಈ ರೀತಿ ಪ್ರತಿಯೊಂದು ನೋಡಿ, ಪ್ರತಿಯೊಂದು ಹೋಲ್ಗೂ ನೀವು ಹಾಕ್ತಾ ಬರಬೇಕು. ಈ ರೀತಿ ಕಾಣಿಸ್ತಿದೆಯಾ? ಪ್ರತಿಯೊಂದು ಹೋಲ್ಗೂ ನೀವು ಹಾಕ್ತಾ ಬರಬೇಕು. ನಾನಿಲ್ಲಿ ಫುಲ್ ಕಂಪ್ಲೀಟ್ ಮಾಡಿ ನೆಕ್ಸ್ಟ್ ಸ್ಟೆಪ್ನ ನಿಮಗೆ ತೋರಿಸ್ಕೊಡ್ತೀನಿ.
ನೋಡಿ, ಈ ರೀತಿ ಸಿಂಗಲ್ ಕ್ರೋಶನ ಹಾಕ್ಕೊಂಡು ನಾನಿಲ್ಲಿ ಡಿಸೈನ್ ಕಂಪ್ಲೀಟ್ ಮಾಡಿದ್ದೀನಿ. ಮತ್ತು ಇಲ್ಲಿ ಬೀಡ್ಸ್ ಹಾಕಿ ಈಗ ಮತ್ತೊಂದು ಸ್ಟೆಪ್ನ ನಾವಿಲ್ಲಿ ಹಾಕೊಳ್ಳೋಣ. ನೋಡಿ, ಇಲ್ಲಿ ಲಾಕ್ನ ಮಾಡ್ಕೊಂಡಿದ್ವಲ್ಲ ಸಿಂಗಲ್ ಲಾಕು, ಅಲ್ಲಿಗೆ ನೀಡಲ್ನ ಹಾಕಿ ಥ್ರೆಡ್ನ ತಂದು ನಾನು ನೆಕ್ಸ್ಟ್ ಸ್ಟೆಪ್ಗೂ ಸಿಲ್ವರ್ ಕಲರ್ ಥ್ರೆಡ್ನೇ ಬಳಸ್ತಾ ಇದ್ದೀನಿ. ಥ್ರೆಡ್ನ ತಂದು ಸಿಂಗಲ್ ಲಾಕ್ನ ಮಾಡ್ಕೊಳ್ಳಿ. ಸಿಂಗಲ್ ಲಾಕ್ ಮಾಡ್ಕೊಂಡಿದ ನಂತರ ಮತ್ತೆ ನೋಡಿ, silver colour thread single lock ಮಾಡ್ಕೊಂಡಿದ್ವಲ್ಲ, ಅಲ್ಲಿ ನೀಡಲ್ನ ಹಾಕಿ ಮತ್ತೊಂದು ಸಿಂಗಲ್ ಲಾಕ್ನ ನೀವಿಲ್ಲಿ ಮಾಡ್ಕೋಬೇಕು. ನೋಡಿ, ನೀಡಲ್ನ ಹಾಕಿ ಅಲ್ಲಿ ನೋಡಿ, ಇಲ್ಲಿ ನೀಡಲ್ನ ಹಾಕಿ ಸಿಂಗಲ್ ಲಾಕ್ನ ಮಾಡ್ಕೋಬೇಕು. ಎಲ್ಲ ಥ್ರೆಡ್ಡು ನೀಟಾಗಿ ಬರೋ ರೀತಿ ನೋಡಿಕೊಂಡು ಸಿಂಗಲ್ ಲಾಕ್ನ ಮಾಡ್ಕೊಳ್ಳಿ, ಒಂದು ಥ್ರೆಡ್ಡು ಬಿಡಬೇಡಿ. ನೋಡಿ, ಈ ರೀತಿ ಸಿಂಗಲ್ ಲಾಕ್ನ ಮಾಡ್ಕೊಳ್ಳಿ. ಲಾಕ್ನ ಮಾಡಿಕೊಂಡು ಥ್ರೆಡ್ನ ಮೇಲೆ ಎಳೆದು ಈ ರೀತಿ ಲೆಫ್ಟ್ ಹ್ಯಾಂಡಲ್ಲಿ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಈ ರೀತಿ ಟೈಟಾಗಿ ಇಟ್ಕೊಂಡು ನೀಡಲ್ ನೀಡಲ್ಗೆ ಬೀಡ್ಸ್ನ ಹಾಕ್ಕೊಂಡು ಈ ರೀತಿ ನಾನಿಲ್ಲಿ ಒನ್ ಎಮ್ ಎಮ್ ಬೀಡ್ಸ್ನ ನಾನಿಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ನೀವು ಪರ್ಲ್ ಬೇಕಾದರೂ ಇಲ್ಲಿ ಯೂಸ್ನ ಮಾಡ್ಕೋಬೋದು. ನೋಡಿ, ಈ ರೀತಿ ನೀಡಲ್ನ ನೀಡಲಿಂದ ಬೀಡ್ಸ್ನ ಹಾಕ್ಕೊಂಡು ಈ ರೀತಿ ಒಂದೊಂದು ಇದಕ್ಕೂ ಹಾಫ್ ಸಿಂಗಲ್ ಕ್ರೋಶನ ನೀವಿಲ್ಲಿ ಮಾಡ್ತಾ ಬರಬೇಕು. ಎರಡು ಸಿಂಗಲ್ ಲಾಕ್ ಆದ ನಂತರ ನೋಡಿ, ಹಾಫ್ ಸಿಂಗಲ್ ಕ್ರೋಶನ ನೀವಿಲ್ಲಿ ಮಾಡ್ತಾ ಬರಬೇಕು. ನೀಡಲ್ ಮೇಲೆ ಮೂರು ಥ್ರೆಡ್ ಇರುತ್ತೆ, ಆ ಮೂರು ಥ್ರೆಡ್ಗೂ ಸೇರಿಸಿ ಥ್ರೆಡ್ನ ಎಳ್ಕೋಬೇಕು. ನೋಡಿ, ಮತ್ತೊಂದು ಸಲ ತೋರಿಸ್ತೀನಿ. ಈ ರೀತಿ ಬೀಡ್ಸ್ ಹಾಕೊಂಡಿದ ನಂತರ ನೋಡಿ, ಬೀಡ್ಸ್ ಹಾಕೊಂಡಿದ ನಂತರ ನೀಡಲ್ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಳ್ಳಿ. ಸುತ್ತಕೊಂಡು ಆ ಗ್ಯಾಪಲ್ಲಿ ನೋಡಿ, ಅಲ್ಲಿ ಗ್ಯಾಪ್ ಕಾಣ್ತಿದೆಯಲ್ಲ, ಆ ಗ್ಯಾಪಲ್ಲಿ ಹೋಗಿ ನೀಡಲ್ನ ಈ ರೀತಿ ತಂದು ಮೂರು ಥ್ರೆಡ್ ಇರುತ್ತೆ ನೀಡ್ಲು ಮೇಲೆ, ಆ ಮೂರು ಥ್ರೆಡ್ಗೂ ಸೇರಿಸಿ ನೀವು ನೀಡಲ್ನ ಎಳ್ಕೋಬೇಕು.
ಮತ್ತು ಒಂದು ಬೀಡ್ಸ್ ಹಾಕ್ಕೊಳ್ಳಿ. ಬೀಡ್ಸ್ ಹಾಕ್ಕೊಂಡು ಮತ್ತೆ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಗ್ಯಾಪಲ್ಲಿ ಹೋಗಿ ನೀಡಲ್ನ ತಂದು ಒಂದೊಂದು ನಾವು ಇವಾಗ ಒಂದೊಂದು ಸಿಂಗಲ್ ಕ್ರೋಶ ಮಾಡ್ಕೊಬಂದ್ವಲ್ಲ ಮುಂಚೆ, ಆ ಒಂದೊಂದು ಸಿಂಗಲ್ ಕ್ರೋಶಗೂ ಒಂದು ಹಾಫ್ ಸಿಂಗಲ್ ಕ್ರೋಶನ ನೀವು ಮಾಡ್ಕೋತಾ ಬರಬೇಕು. ಒಂದು ಬೀಡು ಒಂದು ಹಾಫ್ ಸಿಂಗಲ್ ಕ್ರೋಶ, ಒಂದು ಬೀಡು ಒಂದು ಹಾಫ್ ಸಿಂಗಲ್ ಕ್ರೋಶನ ಮಾಡ್ತಾ ಬರಬೇಕು. ನೋಡಿ, ಐದನೇ ಬೀಡ್ಸು ನಾನಿಲ್ಲಿ ಹಾಕ್ಕೋತಾ ಇದ್ದೀನಿ. ಒಂದು ಆರ್ಚ್ಗೆ ಟೆನ್ ಬೀಡ್ಸ್ ಹಾಕ್ಕೋಬೇಕು ನಾವು. ಟೆನ್ ಬೀಡ್ಸು ಮತ್ತು ಎರಡು ಚೈನ್ ಹಾಕ್ಕೋಬೇಕು. ನೋಡಿ, ನೀಡ್ಲು ಮೇಲೆ ಒಂದು ಟೈಮ್ ಥ್ರೆಡ್ನ ಸುತ್ತಕೊಂಡು ಗ್ಯಾಪೆಲ್ಲ ಅಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಂದು ಮೂರು ದಾರ ಸೇರಿಸಿ ಒಂದು ಮಾಡ್ಕೋಬೇಕು. ಒಂದು ಮಾಡ್ಕೊಂಡ ನಂತರ ಟೂ ಚೈನ್ನ ನಾವಿಲ್ಲಿ ಹಾಕ್ಕೋಬೇಕು. ಟೂ ಚೈನ್ ಏನಕ್ಕೆ ಅಂದರೆ ಇಲ್ಲಿ ಇದು ಕುಚ್ಚು ಬರುತ್ತೆ, ಅದಕ್ಕೆ ಟೂ ಚೈನ್ ಹಾಕ್ಕೋಬೇಕು. ಮತ್ತು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೋಬೇಕು. ಥ್ರೆಡ್ನ ಸುತ್ತಕೊಂಡು ನೋಡಿ, ಅಲ್ಲಿ ಆ ಗ್ಯಾಪ್ನ ಬಿಟ್ಟು ಪಕ್ಕದ್ದು ಸಿಂಗಲ್ ಕ್ರೋಶಗೆ ನಾವು ನೀಡಲ್ನ ಹಾಕಿ ಥ್ರೆಡ್ನ ತಗೋಬೇಕು. ಥ್ರೆಡ್ನ ತಂದು ಆ ಸಿಂಗಲ್ ಕ್ರೋಶನ ಮಾಡಿಕೊಂಡು ಒಂದು ಬೀಡನ್ನ ನಾವಿಲ್ಲಿ ಇನ್ಸರ್ಟ್ ಮಾಡ್ಕೋಬೇಕು. ನೋಡಿ, ರೈಟ್ ಸೈಡ್ಗೆ ನಾವು ಹೇಗೆ ಹಾಫ್ ಸಿಂಗಲ್ ಕ್ರೋಶನ ಹಾಕ್ಕೊಂಡು ಒಂದೊಂದು ಬೀಡ್ಸ್ ಹಾಕ್ಕೊಂಡು ಹಾಫ್ ಸಿಂಗಲ್ ಕ್ರೋಶನ ಮಾಡಿಕೊಂಡು ಐದು ಬೀಡ್ಸ್ ಹಾಕ್ಕೊಂಡ್ವು, ಅದೇ ರೀತಿ ಈ ಸೈಡ್ ಕೂಡ ಒಂದು ಹಾಫ್ ಸಿಂಗಲ್ ಕ್ರೋಶ ಮತ್ತು ಒಂದು ಬೀಡು, ಹಾಫ್ ಸಿಂಗಲ್ ಕ್ರೋಶ ಮತ್ತು ಒಂದು ಬೀಡು, ಇದೇ ರೀತಿ ಕಂಟಿನ್ಯೂ ಮಾ ಕಂಟಿನ್ಯೂ ಮಾಡ್ತಾ ಬರಬೇಕು. ಫೈವ್ ಬೀಡ್ಸ್ ಆಗೋವರೆಗೂ ಕಂಟಿನ್ಯೂ ಮಾಡ್ತಾ ಬರಬೇಕು. ನೋಡಿ, ನೀಡ್ಲು ಮೇಲೆ ತ್ರೀ ಥ್ರೆಡ್ ಇರುತ್ತೆ, ತ್ರೀ ಥ್ರೆಡ್ಗೂ ಸೇರಿಸಿ ಥ್ರೆಡ್ನ ಎಳ್ಕೋಬೇಕು. ಇದನ್ನು ಹಾಫ್ ಸಿಂಗಲ್ ಕ್ರೋಶ ಅಂತ ಹೇಳ್ತಾರೆ. ನೋಡಿ, ಇದೇ ರೀತಿ ಒಂದು ಬೀಡು ಒಂದು ಹಾಫ್ ಸಿಂಗಲ್ ಕ್ರೋಶ, ಒಂದು ಬೀಡು ಒಂದು ಹಾಫ್ ಸಿಂಗಲ್ ಕ್ರೋಶ, ಇದೇ ರೀತಿ ಮಾಡ್ತಾ ಬನ್ನಿ.
ನೋಡಿ, ಇಷ್ಟಾದ ನಂತರ ಫೈವ್ ಬೀಡ್ಸು, ಇಲ್ಲಿ ಫೈವ್ ಬೀಡ್ಸು ಮತ್ತು ಎರಡು ಚೈನು, ಇಲ್ಲಿ ಫೈವ್ ಬೀಡ್ಸ್ ಹಾಫ್ ಕ್ರೋಶನ ಮಾಡಿಕೊಂಡು ನಾವು ಬೀಡ್ಸ್ನ ಕಂಪ್ಲೀಟ್ ಮಾಡ್ಕೊಂಡಿದ ನಂತರ ನೋಡಿ, ಇವಾಗ ನಾವಿಲ್ಲಿ ಬರೀ ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಟೂ ಟೈಮ್ ಒನ್ ಎರಡು ಗ್ಯಾಪಲ್ಲಿ ನೋಡಿ ಈ ರೀತಿ ಸಿಂಗಲ್ ಕ್ರೋಶನ ನಾವಿಲ್ಲಿ ಮಾಡ್ಕೋಬೇಕು. ಈ ಗ್ಯಾಪಲ್ಲಿ ಒಂದಾಯಿತು, ಮತ್ತು ನೋಡಿ ಈ ಗ್ಯಾಪಲ್ಲಿ ನೀಡಲ್ನ ಹಾಕಿ ಎರಡು ಸಿಂಗಲ್ ಕ್ರೋಶನ ನಾವಿಲ್ಲಿ ಮಾಡ್ಕೋಬೇಕು ಎರಡು ಗ್ಯಾಪಲ್ಲಿ. ಈ ರೀತಿ ಮಾಡ್ಕೊಂಡ ನಂತರ ನೋಡಿ, ಈ ರೀತಿ ಮಾಡ್ಕೊಂಡ ನಂತರ ನೀಡ್ಲ ಮೇಲೆ ಒಂದು ಟೈಮ್ ಥ್ರೆಡ್ನ ಸುತ್ತಿ ಪಕ್ಕದ ಗ್ಯಾಪಲ್ಲಿ ನೀಡಲ್ನ ಹಾಕಿ ಮೂರು ಥ್ರೆಡ್ ಸೇರಿಸಿ ಹಾಫ್ ಕ್ರೋಶನ ಮಾಡ್ಕೊಳ್ಳಿ. ಮಾಡಿಕೊಂಡು ನಂತರ ಬೀಡ್ಸ್ನ ಹಾಕೋತಾ ಹಾಫ್ ಕ್ರೋಶನ ಮಾಡಿಕೊಂಡು ನಾವು ಕಂಟಿನ್ಯೂ ಮಾಡ್ಕೋಬೇಕು. ನೋಡಿ, ಈ ರೀತಿ ಬೀಡ್ಸ್ನ ಹಾಕ್ಕೋಬೇಕು. ನೀಡ್ಲ ಮೇಲೆ ಒಂದು ಟೈಮ್ ಥ್ರೆಡ್ನ ತಗೋಬೇಕು. ಒಂದು ಗ್ಯಾಪಲ್ಲಿ ಥ್ರೆಡ್ ಬಂದರೆ ಇನ್ನೊಂದು ಗ್ಯಾಪ್. ನೋಡಿ, ಈ ರೀತಿ ಫಿನಿಶ್ ಮಾಡ್ಕೊಂಡಿದ್ದೀನಿ ನಾನು. ಬ್ಯಾಕ್ ಸೈಡಲ್ಲಿ ಗ್ಲೂ ಹಾಕಿ ಸ್ಟಿಕ್ ಮಾಡಿದ್ದೀನಿ. ಇಲ್ಲಿ ಎಂಡ್ ಮಾಡಿ ಮೂರು ಚೈನ್ ಹಾಕಿ not hockey chain ಹಾಕಿ ಇದು ಮಾಡ್ಕೊಂಡಿದ್ದೀನಿ. ನೋಡಿ, ಇದಕ್ಕೆ ಇಲ್ಲಿ ಗ್ರೀನ್ ಕಲರು ಅಥವಾ ಈ ಕಲರೇ ಕಟ್ಬೋದು, ಸಿಲ್ವರ್ ಕಲರು ಕಟ್ಬೋದು, ಗ್ರೀನ್ ಕಲರು ಕಟ್ಬೋದು, ಇಲ್ಲ ಮಿಕ್ಸ್ ಮಾಡಿ ಎರಡು ಕಲರು ಕೂಡ ಕಟ್ಬೋದು. ನಾನು ಗ್ರೀನ್ ಕಲರ್ನ ಇಲ್ಲಿ ಕಟ್ಕೊತೀನಿ. ಕಟ್ಟೆ ನಿಮಗೆ ಲಾಸ್ಟಲ್ಲಿ ಒಂದು ಫೋಟೋ ತೆಗೆದು ಹಾಕ್ತೀನಿ. ನೋಡಿ, ಎಷ್ಟು ಬ್ಯಾಕ್ ಸೈಡ್ ಕೂಡ ನೋಡ್ತಾ ಇರ್ಬೋದು, ಎಷ್ಟು ನೀಟಾಗಿ ಫಿನಿಶಿಂಗ್ ಕೊಟ್ಟಿದ್ದೀನಿ ಅಂತೇಳಿ. ನೋಡಿ, ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.